Hi foodies, welcome back to my channel. ಉಪ್ಪಿನಕಾಯಿ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ, ಅದರಲ್ಲೂ ಮಾವಿನಕಾಯಿ ಉಪ್ಪಿನಕಾಯಿ ಅಂದರೆ ಎಲ್ಲರೂ ಫೇವ್ರೇಟೇ ಅದು. ಇವತ್ತು ಮಾವಿನಕಾಯಿ ಉಪ್ಪಿನಕಾಯಿನ ಮನೇಲೇ ಹೇಗೆ ಸುಲಭವಾಗಿ ಫ್ರಮ್ ಸ್ಕ್ರ್ಯಾಚಿಂದ ಕರೆಕ್ಟಾಗಿ ಅಳತೆ ಪ್ರಕಾರ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಿದ್ದೀನಿ. ಇಲ್ಲಿ ನಾವು ಒಂದು 20 ಮಾವಿನಕಾಯಿನ 5ರಿಂದ 6 ಗಂಟೆಗಳ ಕಾಲ ನೀರಲ್ಲಿ ಹಾಕಿದ್ದೀನಿ. ನೀರಲ್ಲಿ ಹಾಕೋದ್ರಿಂದ ಕಾಯಿ ಗಟ್ಟಿಯಾಗೂ ಉಳಿಯುತ್ತೆ, ಹಾಗೆ ಕಟ್ ಮಾಡಲಿಕ್ಕೂ ಈಸಿಯಾಗಿ ಬರುತ್ತೆ. ಆದಷ್ಟು ನಾವು ಮೀಡಿಯಮ್ ಸೈಜ್ ಇರೋ ಮಾವಿನಕಾಯಿ ತೊಗೋಬೇಕು. ಈಗ ಇದನ್ನೆಲ್ಲ ನಾನು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಒರೆಸ್ಕೊತಿದ್ದೀನಿ. ಇದರಲ್ಲಿರೋ ವಾಟರ್ ಕಂಟೆಂಟ್ ಎಲ್ಲ ಕಂಪ್ಲೀಟಾಗಿ ಡ್ರೈ ಆಗಬೇಕು. ಸ್ವಲ್ಪ ಹಸಿದ್ರು ಕೂಡ ಚಟ್ನಿ ಬೇಗ ಹಾಳಾಗೋಗುತ್ತೆ. ಸೊ ಹಾಗಾಗಿ ಕಂಪ್ಲೀಟಾಗಿ ಒರೆಸ್ಕೊಂಡು ಸ್ವಲ್ಪ ಹೊತ್ತು ಇದನ್ನು ಹಾಗೆ ಗಾಳಿಗೆ ಬಿಡಬೇಕು. ಇದನ್ನೆಲ್ಲ ಕಂಪ್ಲೀಟಾಗಿ ಡ್ರೈ ಆದ ನಂತರ ನಾವು ಮಾವಿನಕಾಯಿನ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೋಬೇಕು. ಇದು ಅಷ್ಟೊಂದು ಚಿಕ್ಕದಾಗೂ ಇರಬಾರ್ದು, ಅಷ್ಟೊಂದು ದೊಡ್ಡದಾಗೂ ಇರಬಾರ್ದು. ಮೀಡಿಯಮ್ ಸೈಜಲ್ಲಿ ಇದನ್ನು ಕಟ್ ಮಾಡ್ಕೋತಾ ಹೋಗಬೇಕು. ಇದನ್ನೆಲ್ಲ ಒಳಗಡೆ ಇರೋ ವೈಟ್ ಲೇಯರ್ ಕೂಡ ಇದರಲ್ಲಿ ತೆಗಿಬೇಕು. ನೀಟಾಗಿ ಕ್ಲೀನ್ ಮಾಡ್ಕೋತಾ ಕಟ್ ಮಾಡಬೇಕು. ಇಲ್ಲಿ 6 ಸೇರಷ್ಟು ಮಾವಿನಕಾಯಿ ತೊಗೊಂಡಿದ್ದೀವಿ, ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿರೋದು. 6 ಸೇರಿಗೆ ನಾವು 3 ಪಾವಷ್ಟು ಸಾಸಿವೆ ಪುಡಿ ಆ್ಯಡ್ ಮಾಡ್ಕೊತಿದ್ದೀವಿ. ಕರೆಕ್ಟಾಗಿ ಅಳತೆ ಪ್ರಕಾರ ಅಂದರೆ 6 ಸೇರಿಗೆ 3 ಪಾವಷ್ಟು ಸಾಸಿವೆ ಪುಡಿ ಬೇಕಾಗುತ್ತೆ. ಇಲ್ಲಿ 2.75 ಅಚ್ಕಾರದ ಪುಡಿ ಆ್ಯಡ್ ಮಾಡ್ಕೊತಿದ್ದೀನಿ. ಅಚ್ಕಾರದ ಪುಡಿಗೆ ನಾವು ಗುಂಟೂರು ಮೆಣಸಿನ್ಕಾಯಿ ಹಾಗೂ ಬ್ಯಾಡಗಿ ಮೆಣಸಿನ್ಕಾಯಿ ಹಾಫ್ ಹಾಫ್ ಮಿಕ್ಸ್ ಮಾಡ್ಕೊತಿದ್ದೀನಿ. ಇಲ್ಲಿ ಟೋಟಲಾಗಿ ಇಲ್ಲಿ 2.75 ಆ್ಯಡ್ ಮಾಡ್ಕೊತಿದ್ದೀನಿ ಇದನ್ನು. ಹಾಗೂ 100 ಗ್ರಾಮಷ್ಟು ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊತಿದ್ದೀನಿ, ಸಿಪ್ಪೆ ಬಿಡಿಸ್ತೇನೆ. ಹಾಗೂ 1 ಪಾವಷ್ಟು ಉಪ್ಪು ಆ್ಯಡ್ ಮಾಡ್ಕೊತಿದ್ದೀನಿ. ನಂತರ ಒಂದು 100 ಗ್ರಾಮಷ್ಟು ಬೆಳ್ಳುಳ್ಳಿನ ಮಿಕ್ಸಿ ಮಾಡ್ಕೊತಿದ್ದೀನಿ. ಜಸ್ಟ್ ಇದು ಆನ್ ಆಫ್ ಮಾಡಿದರೆ ಸಾಕು. ಆಮೇಲೆ ಇದಕ್ಕೆ ಒಂದು 50 ಗ್ರಾಮಷ್ಟು ಮೆಂತೆ ಆ್ಯಡ್ ಮಾಡ್ಕೊತಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇಲ್ಲಿ ನಾವು 6 ಸೇರಷ್ಟು ಮಾವಿನಕಾಯಿ ಹೋಳಿಗೆ 2 ಲೀಟ್ರಷ್ಟು ಶೇಂಗಾದ ಎಣ್ಣೆ ಬೇಕಾಗುತ್ತೆ ಇಲ್ಲಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು 3 ಸ್ಪೂನಷ್ಟು ಅರಿಶಿನ ಪುಡಿನ ಆ್ಯಡ್ ಮಾಡ್ಕೊತಿದ್ದೀವಿ. ಈಗ ನಾವು ಕಟ್ ಮಾಡ್ಕೊಂಡಿರೋ ಪೀಸಸ್ನೆಲ್ಲ ಇದಕ್ಕೆ ಆ್ಯಡ್ ಮಾಡಿಕೊಂಡು ಇದನ್ನು ಯಾವುದ್ರಲ್ಲಿ ಸ್ಟೋರ್ ಮಾಡ್ಕೋಬೇಕು ಅನ್ಕೊತೀವಲ್ಲ ಅದಕ್ಕೆ ಸ್ವಲ್ಪ ಕೆಳಗಡೆ ಎಣ್ಣೆ ಹಾಕಿ ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದನ್ನೆಲ್ಲ ನಾವು ಬಕೆಟ್ ಅಥವಾ ಜಾರ್ಗೆ ಹಾಕಿ ಸ್ಟೋರ್ ಮಾಡ್ಕೋಬೇಕು ಇದನ್ನು. ಇದು ಕಂಪ್ಲೀಟಾಗಿ 3 ದಿವಸ ಆದ ನಂತರ ಈ ಥರ ಮೇಲೆಲ್ಲ ಎಣ್ಣೆ ತೇಲುತ್ತೆ. 50 ಗ್ರಾಮಷ್ಟು ಸಿಪ್ಪೆ ಬಿಡಿಸಿದಂಥ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊತಿದ್ದೀನಿ. ಮತ್ತು ನಮಗೆ ಉಪ್ಪು ಕಡಿಮೆ ಅನಿಸಿದ್ರೆ ಆ್ಯಡ್ ಮಾಡ್ಕೋಬೋದು, ಇದು ಆಪ್ಷನಲ್ಲು. ಈಗ ಎಲ್ಲನೂ ಮಿಕ್ಸ್ ಮಾಡಿದ್ರೆ ನಮ್ಮದು ರುಚಿಯಾದಂಥ ಆಂಧ್ರ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿಯಾಗುತ್ತೆ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.